ಇದೀನಿ ಮಸಾಲೆ ರೊಟ್ಟಿ, ನಿನಗಿಷ್ಟ ಆಗೇ ಆಗುತ್ತೆ. ಸ್ವಲ್ಪ ದಿನ ಅಡುಗೆ ಮನೆ ಕಡೆ ಬರಬೇಡ ಬಿಡು, ನಿಂಗೂ ಸ್ವಲ್ಪ ಮನೆಗೆ ಹೊಂದ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ನಾನೆಲ್ಲ ನೋಡ್ಕೋತೀನಿ. ಬಾ ಬಾ, ಕುತ್ಕೋ ಬಾ. ಅಯ್ಯೋ, ಇದೇನಮ್ಮ ಇದು? ನೀನು ಅಷ್ಟೊಂದೆಲ್ಲ ಮಾತಾಡಿಸ್ತಿದ್ರು ಏನೂ ಮಾತಾಡ್ಲಿಲ್ಲ. ಇವಾಗ ಫೋನ್ ಬಂದ ತಕ್ಷಣ ತಗೊಂಡು ಹಂಗ ಹೋಗೋದು. ಏ ಬಿಡೆ ನಂದಿನಿ, ಅವ್ರ ಮನೆಯಿಂದ ಫೋನ್ ಬಂದಿರ್ಬೇಕು, ಅದಕ್ಕೆ ಖುಷಿಯಾಗಿ ಹೋದ್ಲು ಪಾಪ. ಮಾತಾಡೋದಕ್ಕೆ ಸ್ವಲ್ಪ ಮುಜುಗರ ಆಗ್ಬೋದೇನೋ. ನಿನ್ ಫ್ರೆಂಡ್ ಬಗ್ಗೆ ನಿನ್ಗೆ ಗೊತ್ತಿರ್ಬೇಕಪ್ಪ ಚೆನ್ನಾಗಿ. ಅಷ್ಟೊಂದು ನಾಚಿಕೆನಾ ನಿನ್ ಫ್ರೆಂಡ್ಗೆ? ಹಾ, ನಾಚಿಕೆನಾ ಅವಳಿಗ? ಏನೋಪ್ಪ, ಇಷ್ಟು ದಿನದಲ್ಲಿ ನಾನು ಅವಳ ಮುಖದಲ್ಲಿ ನಾಚಿಕೆ ನೋಡಿದ್ದೇ ಕಮ್ಮಿ. ಒಟ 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 ಅಂತ ಮಾತಾಡ್ತಾನೆ ಇರೋಳು. ಇವತ್ತೇ ನೋಡ್ತಿರೋದು ನಾನು ಅವಳು ಇಷ್ಟು ಸೈಲೆಂಟ್ ಆಗಿರೋದನ್ನ. ಹಾ, ಏನಾಗಿದ್ಯೋ ಏನೋ. ಹೌದೇನೆ? ಏನೋಪ್ಪ.
ನಂದಿನಿ, ನಿಮ್ಮ ಅತ್ತಿಗೆಗೆ ನಾಚಿಕೆನೆ, ಮತ್ತು ಜೊತೆಗೆ ಭಯ ಕೂಡ ಇರುತ್ತೆ. ಹೋದ ಮನೇಲಿ ಎಲ್ಲರೂ ಹೇಗೋ ಏನೋ ಒಂದು ಮಾತಾಡೋದಕ್ಕೂ ಪಾಪ ಹೆಣ್ಮಕ್ಳು ಯೋಚನೆ ಮಾಡಿ ಮಾತಾಡ್ತಾರೆ. ಮದುವೆಗೆ ಹೊಸದ್ರಲ್ಲಿ ಹಾಗೇನೆ. ನಿನಗೇನೋ ನೀನು ಇಷ್ಟಪಟ್ಟು ಮದುವೆ ಮಾಡ್ಕೊಂಡೆ, ಪಾಪ ಭಾವ ತುಂಬ ಒಳ್ಳೆಯವರು. ರಮ್ಯಂಗೂ ಇದೆಲ್ಲ ಆ, ಹೊಸ್ತಲ್ವಾ, ಸ್ವಲ್ಪ ಸಮಯ ಬೇಕಾಗುತ್ತೆ.
ಹ್ಞೂನಣ್ಣ, ಬೇಕಾಗತ್ತೆ ಬೇಕಾಗತ್ತೆ, ನೋಡುವಂತಿರು. ಹಲೋ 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 ರಮ್ಯಾ, ನಾನಮ್ಮ ನಿಮ್ಮಮ್ಮ. ಹ್ಞೂ ಹೇಳಮ್ಮ, ಗೊತ್ತಾಯ್ತು. ಏನು ಮಾಡ್ತಿದ್ಯಾ ಮಗಳೇ? ಎಷ್ಟೊತ್ತಿಗಿದ್ದೆ? ಬೇಗ ಇದ್ದೆ ತಾನೆ? ರಮ್ಯಾ, ಅದು ನಿನ್ನ ಗಂಡನ ಮನೆನಮ್ಮ, ಅತ್ತೆ ಮಾವ ಇರೋ ಜಾಗ. ಹತ್ತು ಗಂಟೆವರೆಗೂ ಮಲಗಬೇಡವೆ, ಏನಾದರೂ ಅನ್ಕೋತಾರ ಆಮೇಲೆ. ನಾನು ಬೇರೆ ಅವ್ರ ಹತ್ರ ನನ್ನ ಮಗಳಿಗೆ ಎಲ್ಲ ಕೆಲಸ ಗೊತ್ತು, ನಾವು ಹೇಳಕ್ಕಿನ್ನ ಮುಂಚೆಗೆ ಎದ್ದು ಎಲ್ಲ ಕೆಲಸನೂ ಮಾಡಿರ್ತಾಳೆ ನನ್ನ ಮಗಳು ಅಂತ ಏನೇನೋ ಹೇಳಿದ್ದೆ ಕಣೆ. ನೀನು ಹಾಗೆ ಇರಬೇಕು ರಮ್ಯಾ, ಆಗಲೇ ಎಲ್ಲರಿಗೂ ಇಷ್ಟ ಆಗೋದು. ಮನೆ ಸೊಸೆ ಆದವರು ಜವಾಬ್ದಾರಿ ತಗೋಬೇಕು. ಎಲ್ಲರಿಗೂ ಏನು ಇಷ್ಟ ಆಗುತ್ತೋ ಅದನ್ನು ಮಾಡ್ಕೊಡ್ಬೇಕು. ಅವ್ರಿಗೆಲ್ಲ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಇರಬೇಕು. ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾ ನಗ್ನಾಗ್ತಾ ಇರ್ಬೇಕಮ್ಮ. <laughs> ಅದು ಸರಿ, ತಿಂಡಿ ಏನಾದ್ರು ಮಾಡ್ದೇನೆ? ಅಮ್ಮ, ಇಷ್ಟೇನಾ ಇಲ್ಲ ಇನ್ನೂ ಬಾಕಿ ಏನಾದ್ರು ಇದೆಯಾ ವೇದಾಂತಿ ಮಾತು ಹೇಳೋದು? ಏನ್ ಮಗಳೇ, ಏನ್ ಮಾತಾಡ್ತಿದ್ಯಾ? ಹೌದಮ್ಮ, ಏನು ಮನೆ ಸೊಸೆ ಆಗ್ಬಿಟ್ರೆ ನೀನ್ ಹೇಳಿದೆಲ್ಲ ಮಾಡ್ಬೇಕಾ? ಮಾಡ್ಲೇಬೇಕಾ? ನೀನೇ ಹೇಳ್ತಿದ್ಯಲ್ಲಮ್ಮ, ಮನೆ ಸೊಸೆ ಬೇರೆ ಮನೆ ಮಗಳು ಬೇರೆ ಅನ್ನೋ ಭೇದ ಭಾವ ಮಾಡ್ತಿದ್ಯಾ? ಅಲ್ಲ ಕಣೆ, ನಾನು ಹೇಳ್ತಿರೋದು ಹಂಗಲ್ಲ. ಸುಮ್ಮನಿರಮ್ಮ ನೀನು. ನಾನು ಕಾವ್ಯನ್ ಥರ ಅಲ್ಲ, ನನ್ನ ಕೈಲಿ ಅವಳ ಥರ ನಿನ್ನ ಥರ ಇರೋದಕ್ಕಾಗೋದಿಲ್ಲ ಕಣಮ್ಮ. ನನಗೆ ಹೇಗಿಷ್ಟ ಬರುತ್ತೋ ನಾನು ಹಾಗೆ ಇರೋದು. ಕೇಳಿಸ್ಕೊಳಮ್ಮ, ಹೇಳ್ತಾ ಇದ್ದೀನಿ ಕೇಳಿಸ್ಕೊ. ಮದುವೆ ಏನೋ ನಿಮ್ಮ ಇಷ್ಟದಂಗಾಯ್ತು, ಆದರೆ ಮದುವೆ ಆದಮೇಲೆ ಜೀವನ ಮಾಡೋದು ನನ್ನ ಇಷ್ಟ ಬಂದಂಗೆ. ಮನೆ ಸೊಸೆ ಅಂದರೆ ಎಲ್ಲರ ಕೆಲಸಗಳನ್ನ ಮಾಡೋ ಆಳಲ್ಲ ಅಂತ ನಾನು ತೋರಿಸ್ತೀನಿ. ಈ ಮನೆಯವ್ರು ಹೇಗೋ ಏನೋ ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಅವ್ರು ಏನಾದರೂ ಅಂತ ಬುದ್ಧಿ ತೋರಿಸಿದ್ರೋ ಆಮೇಲೆ ನಾನು ಸುಮ್ಮನಿರೋದಿಲ್ಲ, ನಾನು ಬುದ್ಧಿ ತೋರಿಸ್ತೀನಿ.
ಏ ರಮ್ಯಾ, ಏನು ಮಾತಾಡ್ತಿದ್ಯಾ ನೀನು? ಪಾಪ ಅವ್ರಂಥವ್ರಲ್ಲ ಹೇಳೆ, ಚೆನ್ನಾಗಿ ನೋಡ್ಕೋತಾರೆ ನಿನ್ನನ್ನು. ಪಾಪ ಅಳಿಯಂದ್ರಂತೂ ಭಾಳ ಒಳ್ಳೆಯವರು. ಆ ನಿನ್ ಕರ್ತವ್ಯ ನೀನು ಮಾಡ್ಬೇಕಮ್ಮ. ಏನಮ್ಮ ಏನಮ್ಮ ಕರ್ತವ್ಯ? ಒಬ್ಳು ಹೆಣ್ಮಗಳು ಮದುವೆ ಮಾಡ್ಕೊಂಡು ಸೊಸೆಯಾಗಿ ಮನೆಗೆ ಬಂದ ತಕ್ಷಣ ಆ ಮನೇಲಿರೋರು ಎಲ್ಲರೂ ಕೈಗೆ ಬಳೆ ಹಾಕೊಂಡು ಕುತ್ಕೊಂಡ್ಬಿಡ್ಬೇಕಾ? ಎಲ್ಲ ಕೆಲಸನೂ ಎಲ್ಲ ಕೆಲಸನೂ ಅವಳೇ ಮಾಡ್ಬೇಕಾ? ಅಲ್ಲ, ಅವ್ರೇನು ಮಗಂಗೊಬ್ಳು ಸಂಗಾತಿ ಬೇಕು ಅಂತ ಮದುವೆ ಮಾಡಿದ್ರು? ಇಷ್ಟು ವರ್ಷ ನಾವು ಕೆಲಸ ಮಾಡಿದೀವಲ್ಲ, ಇನ್ಮೇಲೆ ನಾವು ಆರಾಮಾಗಿ ಕುತ್ಕೊಬಿಡೋಣ, ಈ ಮನೆ ಕೆಲಸ ಮಾಡೋದಕ್ಕೆ ಇನ್ನೊಬ್ರು ಬೇಕಲ್ಲ, ಅದಕ್ಕೆ ಸೊಸೆನ ನೆಪದಲ್ಲಿ ಕರ್ಕೊಬಂದು ಇಟ್ಕೋತಾರ ಹೇಳು. ಏ ರಮ್ಯ, ಏನೇ ಮಾತಾಡ್ತಿದ್ಯಾ ನೀನು? ಇವಾಗ ಏನಾಯ್ತು? ಇನ್ನೂ ಏನೂ ಆಗಿಲ್ಲ ಅಂಥದ್ದೇನು ನನ್ನ ಕಣ್ಣಿಗೆ ಕಾಣಿಸಿಲ್ಲ. ಒಟ್ನಲ್ಲಿ ಕಣ್ಣಿಗೇನಾದ್ರು ಕಾಣಿಸ್ತು, ನನಗೇನಾದ್ರು ಕೇಳಿಸ್ತು ಅಂದ್ರೆ ನಾನು ಮಾತ್ರ ಸುಮ್ಮನಿರಲ್ಲಮ್ಮ. ಆ ಕ್ಷಣನೇ ಆ ಕ್ಷಣನೇ ನಾನು ಈ ಮನೇಲಿ ಇರೋದಿಲ್ಲ, ನೀನು ಬಂದ್ಬಿಡ್ತೀನಿ ನಾನು. ಏ ರಮ್ಯಾ, ಸುಮ್ಮನಿರೆ, ಎಲ್ಲಿದ್ಯಾ ನೀನು? ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಕತೆ? ಹಾಗೆಲ್ಲ ಏನಾಗಲ್ಲ ರಮ್ಯಾ, ಅವ್ರು ತುಂಬ ಒಳ್ಳೆಯವರು, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ. ಅದು ಅಲ್ಲದೆ ಜೊತೆಗೆ ನಿನ್ನ ಫ್ರೆಂಡ್ ಬೇರೆ ಅದೇ ಮನೇಲಿ ಇರೋದಲ್ವಾ, ಇಬ್ಬರು ಆರಾಮಾಗಿರಿ. ನೀನು ಹಿಂಗೆಲ್ಲ ಮಾತಾಡ್ಬೇಡ ಕಣೆ, ನನ್ಗೆ ಯಾಕೋ ತುಂಬ ಭಯ ಆಗುತ್ತಪ್ಪ. ಮದುವೆ ಮಾಡ್ಕೊಂಡಲ್ಲ ಅಂತ ಎಷ್ಟು ಖುಷಿಯಾಗಿದ್ದೀವಿ ಗೊತ್ತಾ ನಾನು ನಿಮ್ಮಪ್ಪ. ಇವಾಗ ನೋಡಿದ್ರೆ ಏನೇನೋ ಮಾತಾಡ್ತಿದ್ಯಾ. ಹೀಗೆಲ್ಲ ಮಾತಾಡ್ಬಿಡ್ವೆ ರಮ್ಯಾ, ನನಗೆ ಭಯ ಆಗುತ್ತೆ ಕಣೆ. ನಿಮ್ಮಪ್ಪಂಗೆ ಏನಾದರೂ ನೀನು ಈ ರೀತಿ ಮಾತಾಡ್ತಿದ್ಯಾ ಅಂತ ಗೊತ್ತಾದರೆ ಒಂಥರ ಗಾಬರಿ ಆಗ್ಬಿಡ್ತಾರೆ ಕಣಮ್ಮ. ಹಾಂ ಹಾಂ ನಾನು ಹೇಳ್ದಷ್ಟು ಮಾಡಮ್ಮ, ಎಲ್ಲ ಸರಿ ಹೋಗುತ್ತೆ, ನಿನ್ನ ಜೀವನ ಬಂಗಾರ ಆಗುತ್ತೆ ಕಣೆ. ಹಾಂ, ಅದು ನಿನ್ನ ಮನೆ, ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೊಬೇಕು. ಮನೆ ಕೆಲಸದವಳು ಅಂತ ಯಾಕೆ ಅನ್ಕೋತೀಯಾ? ಇಲ್ಲ ಕಣೆ ರಮ್ಯಾ, ಆ ಮನೆ ಮಗಳಾಗಿರ್ಬೇಕು ನೀನು, ಆ ಮನೆ ತಾಯಿ ಆಗಿರ್ಬೇಕು. ಎಲ್ಲಾರ ಕೆಲಸಗಳನ್ನ ಮಾಡೋದು ಸೇವೆ ಅಂತ ಯಾಕೆ ಅನ್ಕೋತೀಯ? ಅದು ನಿನ್ನ ಜವಾಬ್ದಾರಿ ಕಣೆ. ಮನೇಲಿ ಯಾರೆಲ್ಲ ಜವಾಬ್ದಾರಿಗಳನ್ನ ತಗೊಂಡಿರ್ತಾರೋ ಅವ್ರಿಗೆ ಗೌರವ ತಾನಾಗೆ ಸಿಗುತ್ತೆ ಕಣೆ ರಮ್ಯಾ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಷ್ಟಪಟ್ರೆ ಸುಖ. ಕೇಳಿಲ್ವಾ ನೀನು? ಏ ಅಮ್ಮ ಸುಮ್ಮನಿರಮ್ಮ ನೀನು, ಇದೆಲ್ಲ ಒಳ್ಳೆ ಅಡಗ್ಲಜ್ಜಿ ಕಾಲದ ಕತೆನ ಹೇಳ್ಬೇಡ ನೀನು ನನಗೆ. ಯಾವ್ದು ಸರಿ ಯಾವ್ದು ತಪ್ಪು ಎಲ್ಲ ನನಗೆ ಗೊತ್ತು, ನಾನು ಓದ್ಕೊಂಡಿದ್ದೀನಿ, ನಾನು ನೋಡಿದ್ದೀನಿ ಈ ಟಿ ವಿಗಳಲ್ಲೆಲ್ಲ ಅತ್ತೆದಿರೋ ಅವ್ರ ಮನೆಯವರು ಎಲ್ಲ ಹೇಗೆಲ್ಲ ಇರ್ತಾರೆ ಅಂತ. ಎಲ್ಲ ಬರೀ ನಾಟಕ, ಕೆಲಸ ಮಾಡಿಸೋದಕ್ಕೆ ನಾಟಕ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಅವ್ರು ಹೇಳ್ದಂಗೆಲ್ಲ ಕೇಳ್ತಾ ಇದ್ದೀವಿ ಅಂತ ಗೊತ್ತಾದ್ರೆ ಫುಲ್ಲು ನಮ್ಮನ್ನ ಕಂಟ್ರೋಲಿಗೆ ತಗೊಂಡೇ ಬಿಡ್ತಾರೆ. ಅವ್ರು ಹೇಳ್ದಂಗೆ ಕೇಳಿಲ್ಲ ಅಂದರೆ ಬೈಯೋದು, ಹೊಡಿಯೋದು, ಟಾರ್ಚರ್ ಮಾಡೋದು ಇದೆಲ್ಲ ಇರುತ್ತಮ್ಮ. ನನಗೆ ಗೊತ್ತು, ಸುಮ್ಮನಿರು, ಏನು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಇದೆ ಇದೇ ಆ ರಂಗಂಗೆ ನನಗೆ ಎಷ್ಟು ನಿದ್ದೆ ಬಂದಿತ್ತು ಗೊತ್ತಾ, ಬೆಳಿಗ್ಗೆ ಬಂದು ಏಳ್ಸೇ ಬಿಟ್ಟ. ಅದು ಅಲ್ಲದೆ ಆ ಬಟ್ಟೆ ಹಾಕೋಬೇಡ, ಈ ಥರ ಹಾಕೋ, ಆ ಥರ ಹಾಕೋ, ಇದೆಲ್ಲ ಏನಮ್ಮ ಇದು? ಹಾ, ನನಗೆ ಗೊತ್ತಾಯ್ತಮ್ಮ, ಈಗ್ಲಿಂದನೇ ಇವತ್ತಿಂದನೇ ನನ್ನನ್ನು ಕಂಟ್ರೋಲಿಗೆ ತಗೊಳ್ಳೋ ಪ್ಲ್ಯಾನ್ ಇದು. ಆ ಇದು ನನ್ನ ಮನೆ, ನಾವು ಹೇಳ್ದಂಗೆ ಕೇಳಬೇಕು, ನಾವು ಹೇಳಿದ ಬಟ್ಟೆನೇ ಹಾಕೋಬೇಕು, ನಾವು ಮಾಡಿದ ಅಡುಗೆನೇ ಮಾಡಬೇಕು, ಒಟ್ಟಿನಲ್ಲಿ ನಾವು ಹೇಳ್ದಂಗೆ ಇರಬೇಕು ಅನ್ನೋ ಥರ. ನನಗೆ ಈಗ ಗೊತ್ತಾಗ್ತಿದೆ, ಈಗ ಗೊತ್ತಾಗ್ತಿದೆ ನನಗೆ.
ಅಯ್ಯೋ ರಾಮ್ವೆ, ರಮ್ಯಾ ಏನೇ ಆಗಿದೆ ನಿನಗೆ? ಅಲ್ಲ ಕಣೆ, ಗಂಡಂಗೆ ಅವನು ಇವನು ಅಂತಾರೇನೆ ರಮ್ಯಾ? ಹಂಗೆಲ್ಲ ಅನ್ಬಾರ್ದಮ್ಮ, ಅನ್ಬಾರ್ದು ಕಣೆ. ಹಂಗೆ ಮರ್ಯಾದೆ ಕೊಡ್ಬೇಕಣೆ. ಅವ್ರು ನಿನ್ನನ್ನ ಕೊನೆವರೆಗೂ ನನ್ನವಳು ಅಂತ ನೋಡ್ಕೋತಾರಲ್ವೇನೆ? ನಿನಗೇನು ಬೇಕೋ ಎಲ್ಲ ಕೊಡಿಸ್ತಾರೆ. ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ಗಂಡನೇ ಕಣೆ ಕೊನೆವರೆಗೂ ಇರೋದು, ಬೇರೆ ಯಾವ ಸಂಬಂಧಗಳು ಇರೋದು ಇಲ್ಲ. ಕೊನೆಗೆ ಹೆತ್ ಮಕ್ಕಳು ಕೂಡ ಆಗ್ತಾರೋ ಇಲ್ವೋ, ಆದರೆ ಗಂಡ ಆದವನು ಕೊನೆವರೆಗೂ ಆಗ್ತಾನೆ ಕಣೆ. ಹಂಗೆಲ್ಲ ಮಾತಾಡ್ಬಾರ್ದಮ್ಮ ರಮ್ಯಾ. ಏ ಹೋಗಮ್ಮ, ನಾನು ಎಸತಿ ಹೇಳೋದು, ಈ ರೀತಿ ಎಲ್ಲ ಮಾತಾಡ್ಬೇಡ ನೀನು. ನನಗೆ ಕೇಳಕ್ಕಾಗಲ್ಲಮ್ಮ, ಒಂಥರ ಅಸಹ್ಯ ಆಗತ್ತೆ. ಅವ್ನ ಮುಖ ನೋಡಿದಾನ ಕನ್ನಡಿಲಿ? ಛೇ, ಎಷ್ಟು ಅಸಹ್ಯವಾಗಿದ್ದಾನ ಅವನು. ನನಗಂತೂ ಅವ್ನ ಪಕ್ಕದಲ್ಲಿ ಬಂದರೆ ವಾಮಿಟೇ ಬಂದಂಗೆ ಆಗುತ್ತೆ. ಎಷ್ಟು ಬೇಗ ಅವನಿಂದ ದೂರ ಓಡೋಗ್ತೀನೋ ಅನ್ಸುತ್ತಮ್ಮ. ಹ್ಞೂ ಅದೆಲ್ಲ ಬಿಡಮ್ಮ, ಹೋಗ್ಲಿ ನೋಡ್ಕೋತೀನಿ ನಾನು. ಸರಿ, ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಹೋಗಿ ತಿಂಡಿ ತಿಂತೀನಿ. ಏ ರಮ್ಯಾ, ಹಲೋ ಹಲೋ. ಥೂ ನಿಮ್ಮ, ಅಲ್ಲ ಎಷ್ಟೊತ್ತಾಯ್ತು ಬಂದೆ ನೀವು? ಅಲ್ಲ ಏನು ಅನ್ಸಲ್ವಾ ನಿಮಗೆ? ನಾನು ನಮ್ಮ ತಾಯಿ ಹತ್ರ ಮಾತಾಡ್ತಿರೋದನ್ನ ಕದ್ದು ಕೇಳಿಸ್ಕೊಳಕ್ ಬಂದಿದ್ದೀರಾ ನೀವು? ನಾಚಿಕೆ ಆಗಲ್ವಾ ನಿಮಗೆ?
ರಮ್ಯಾ, ನಾನು ಇವಾಗ ತಾನೇ ಬಂದೆ ಕಣೆ. ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಅಮ್ಮ ಕಳಿಸಿದ್ರು. ತುಂಬ ಹೊತ್ತು ಹೊರಗಡೆ ಇರಬಾರ್ದಂತೆ ನೀನು.
ಯಾಕೆ ಯಾಕಿರ್ಬಾರ್ದಂತೆ? ಯಾವ್ದಾದ್ರು ದೆವ್ವ ಬಂದು ನನಗೆ ಮೆಟ್ಕೊಳ್ಳುತ್ತಂತ? ಮೆಟ್ಕೊಳ್ಳಿ ಬಿಡಿ. ಒಟ್ನಲ್ಲಿ ನನ್ನ ಹಿಂದೆ ನಾಯಿ ಬಾಲ ಇರುತ್ತಲ್ಲ, ಆ ರೀತಿ ಯಾವಾಗಲೂ ಸುತ್ತುತ್ತಿರ್ತೀರ.
ನನಗೆ ಗೊತ್ತು ನಿನಗೆ ನನ್ನ ಮೇಲೆ ಕೋಪ ಬಂದಿದೆ ಅಂತ. ಸರಿ ಸರಿ, ಹೋಗ್ಲಿ ಬಿಡು, ನನಗೆ ಅರ್ಥ ಆಗುತ್ತೆ. ಸರಿ ಬಾ, ತಿಂಡಿ ತಿನ್ನು ಬಾ.
ಎಲ್ಲ ಬರೀ ನಾಟಕ, ಏನೋ ಒಂದು ನೆಪ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನಾವು ಮಾಡ್ತಿರೋಂಥ ವೀಡಿಯೋಸ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಳೆ ವೀಡಿಯೋಸ್ನ ಯಾರ್ಯಾರು ನೋಡ್ಕೊ ಬಂದಿಲ್ಲ, ದಯವಿಟ್ಟು ನೋಡ್ಕೊಬನ್ನಿ. ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ನಾವು ಹಾಕೋ ಪ್ರತಿಯೊಂದು ವೀಡಿಯೋಸು ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ನೀವು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದರೆ ನಿಮ್ಮೆಲ್ಲರಿಗೂ ನಮ್ಮ ಸ್ಟೋರಿ ಅರ್ಥ ಆಗುತ್ತೆ. ಮತ್ತು ನಾವು ದಿನಕ್ಕೆ ಎರಡು ವೀಡಿಯೋನ ಹಾಕ್ತಾ ಇದ್ದೀವಿ. ಟೈಮಿಂಗ್ಸು ಹೇಳೋಕ್ಕಾಗಲ್ಲ, ಬಟ್ ಡೈಲಿ ಎರಡು ವೀಡಿಯೋ ಹಾಕ್ತಾ ಇದ್ದೀವಿ ಈ ಚಾನಲಲ್ಲೂ ಕೂಡ. ಮತ್ತು ನಮ್ಮ M S N Bangalore cartoon ಚಾನಲಲ್ಲೂ ದಿನಕ್ಕೆ ಎರಡು ವೀಡಿಯೋನ ಹಾಕ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ನಿಮ್ಮ ರಮ್ಯ ಮಾಡುವ. ಬಾಯ್.